ಓದುವಾಗಲೇ ಬಿಸಿಎ ವಿದ್ಯಾರ್ಥಿಗೆ ಹೃದಯಾಘಾತವಾಗಿದೆ. ರಾತ್ರಿ 10 ಗಂಟೆ ವೇಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾನೆ ವಿದ್ಯಾರ್ಥಿ. ಬೆಂಗಳೂರು ಉತ್ತರದ ಆಚಾರ್ಯ ಕಾಲೇಜು ಪಿಜಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಓದುವಾಗಲೇ ಬಿಸಿಎ ವಿದ್ಯಾರ್ಥಿಗೆ ಹೃದಯಾಘಾತವಾಗಿದೆ. ರಾತ್ರಿ 10 ಗಂಟೆ ವೇಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾನೆ. ಬೆಂಗಳೂರು ಉತ್ತರದ ಆಚಾರ್ಯ ಕಾಲೇಜು ಪಿಜಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಅಂಡಮಾನ್ ನಿಕೋಬಾರ್ನ ರೋಹಿತ್ ರಾಯ್, 20 ವರ್ಷದ ರೋಹಿತ್ ರಾಯ್ ಸಾವಿಗೀಡಾಗಿದ್ದಾರೆ. 5 ವರ್ಷದಿಂದ ಆಚಾರ್ಯ ಕಾಲೇಜಿನಲ್ಲಿ ಓದ್ತಾ ಇದ್ರು ಈ ವಿದ್ಯಾರ್ಥಿ. ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ನಡೆಸಲಾಗಿದೆ. ಇನ್ನು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂಥದ್ದು. ಓದುವಾಗಲೇ ಬಿಸಿಎ ವಿದ್ಯಾರ್ಥಿಗೆ ಹೃದಯಾಘಾತವಾಗಿದೆ. ನಿನ್ನೆ ರಾತ್ರಿ 10 ಗಂಟೆ ವೇಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ ಈ ವಿದ್ಯಾರ್ಥಿ. ಬೆಂಗಳೂರಿನ ಉತ್ತರದ ಆಚಾರ್ಯ ಕಾಲೇಜು ಪಿಜಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಅಂಡಮಾನ್ ನಿಕೋಬಾರ್ನ ರೋಹಿತ್ ರಾಯ್, 20 ವರ್ಷದ ರೋಹಿತ್ ರಾಯ್, ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀರಾ. ರೋಹಿತ್ ರಾಯ್ ಅವರ ಫೋಟೋ ಕೂಡ ಇದೆ. 20 ವರ್ಷ ವಯಸ್ಸಾಗಿತ್ತು. ಇವರು ಬೆಂಗಳೂರು ಉತ್ತರದ ಆಚಾರ್ಯ ಕಾಲೇಜು ಪಿಜಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ರಾತ್ರಿ ಓದುವಾಗಲೇ ಬಿಸಿಎ ವಿದ್ಯಾರ್ಥಿಗೆ ಹೃದಯಾಘಾತವಾಗಿದೆ. ನಿನ್ನೆ ರಾತ್ರಿ 10 ಗಂಟೆ ವೇಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಆಚಾರ್ಯ ಕಾಲೇಜಿನ ವಿದ್ಯಾರ್ಥಿಯವರು ಆಚಾರ್ಯ ಕಾಲೇಜು ಪಿಜಿಯಲ್ಲಿ ಇವರು ಇರ್ತಾರೆ. ಈ ವೇಳೆ ರಾತ್ರಿ 10 ಗಂಟೆ ವೇಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಮೂಲತಃ ಇವರು ಅಂಡಮಾನ್ ನಿಕೋಬಾರ್ ಅವರು. 20 ವರ್ಷದ ರೋಹಿತ್ ರಾಯ್ ಸಾವನ್ನಪ್ಪಿದ್ದಾರೆ. 5 ವರ್ಷದಿಂದ ಆಚಾರ್ಯ ಕಾಲೇಜಿನಲ್ಲಿ ಓದ್ತಾ ಇದ್ರು ವಿದ್ಯಾರ್ಥಿ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ನೆಲಮಂಗಲದ ಪ್ರತಿನಿಧಿ ಕಾರ್ತಿಕ್. ಎಸ್ ಕಾರ್ತಿಕ್, ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಹೃದಯಾಘಾತ ಅನ್ನೋದು ಹೆಚ್ಚಾಗ್ತಾ ಇದೆ, ಅದು ಕೂಡ ಯುವಕರನ್ನೇ ಜಾಸ್ತಿ ಬಲಿ ಪಡಿತಾ ಇದೆ. ಇನ್ನು 20 ವರ್ಷದ ರೋಹಿತ್ ರಾಯ್ ಈಗ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಸೊ ಈತನ ಹಿನ್ನೆಲೆ ಏನು, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ?
ಎಸ್ ಸಿಂಚನ, ಏನು ಅಂಡಮಾನ್ ನಿಕೋಬಾರ್ ಮೂಲದ 20 ವರ್ಷದ ರೋಹಿತ್ ಎಂಬ ವಿದ್ಯಾರ್ಥಿ ಕಳೆದ 5 ವರ್ಷಗಳಿಂದ ಆಚಾರ್ಯ ಕಾಲೇಜಿನಲ್ಲಿ ಬಿಸಿಎ ಓದ್ತಿರ್ತಾನೆ. ಎಂದಿನಂತೆ ಅವತ್ತು ಕೂಡ ಪಿಜಿಯಲ್ಲಿ ರಾತ್ರಿ 10 ಗಂಟೆ ವೇಳೆಯಲ್ಲಿ ಓದೋ ಟೈಮ್ನಲ್ಲಿ ಇದ್ದಕ್ಕಿದ್ದಂತೆ ಕುಸಿದು ಬೀಳ್ತಾನೆ. ಆಗ ತನ್ನ ಜೊತೆಯಲ್ಲಿದ್ದ ವಿದ್ಯಾರ್ಥಿಗಳು, ಸಹಚರರು ಗಾಬರಿಗೊಳ್ತಾರೆ. ಗಾಬರಿಗೊಂಡು ನೋಡಿದಾಗ ಅಷ್ಟರಲ್ಲಾಗ್ಲಿ ರೋಹಿತ್ ಉಸಿರು ಚೆಲ್ಲಿರ್ತಾನೆ. ಅದಾದ ನಂತರ ಮೃತದೇಹವನ್ನ ಸರ್ಕಾರಿ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಲಾಗುತ್ತೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲೂ ಕೂಡ ಒಂದು ಪ್ರಕರಣ ದಾಖಲಾಗುತ್ತೆ. ಇಲ್ಲಿ ಭಯ ಬೀಳಿಸುವಂತಹ ಸಂಗತಿ ಏನು ಅಂದ್ರೆ, ಈ ನೆಲಮಂಗಲ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಅದರಲ್ಲೂ ಯುವಕರು ಹೃದಯಾಘಾತಕ್ಕೆ ಬಲಿಯಾಗ್ತಿರುವಂತಹ ಪ್ರಕರಣಗಳು ಕೊಂಚ ಮಟ್ಟಿಗೆ ಹೆಚ್ಚಾಗಿದೆ. ಇದರಿಂದ ಸಾರ್ವಜನಿಕರಲ್ಲಿ ಹಾಗೂ ಪೋಷಕರಲ್ಲಿ ಸ್ವಲ್ಪ ಮಟ್ಟಿಗೆ ಭಯ ಅನ್ನೋದೇ ಸೃಷ್ಟಿಯಾಗಿದೆ ಸಿಂಚನ.
ಎಸ್, thank you Karthik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.